ದರ್ಶನ ನಮ್ಮ ಒಂದು ಫ್ಯಾಮಿಲಿ ರೇಣುಕಾಂಬ ಬ್ಯಾನರಲ್ಲಿ ಬರ್ತಿದೆ ನಮ್ಮ ಅಣ್ಣ ಅವರ ಅರ್ಜುನ್ ಬಂಗಾರಪ್ಪ ಅವರು ನನ್ನ ಹೆಸರು ಲಾವಣ್ಯ ಅವರು ಪ್ರೊಡಕ್ಷನ್ ಮಾಡಬೇಕು ಅಂತ ಒಂದು ಫಿಲ್ಮ್ ಲೈನ್ಗೆ ಅಥವಾ ನಮ್ಮ ಏನು ಫ್ಯಾಮಿಲಿ ನಮ್ಮ ತಂದೆಯವರು ಒಂದು ಫಿಲಿಮ್ ಆ್ಯಕ್ಟರ್ ಆಗಲಿ ಅಥವಾ ಪ್ರೊಡಕ್ಷನ್ ಹೌಸ್ ಆಗಲಿ ಅದನ್ನು ಮುಂದೆ ತೊಗೊಂಡೋಗ್ಬೇಕು ಆಮೇಲೆ ಅವರು ಒಂದು ಫಿಲ್ಮ್ಸಿಗೆ ಎಂಟ್ರಿ ಕೊಡ್ತಿದ್ದಾರೆ ಸದ್ಯದಲ್ಲೇ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬರುತ್ತೆ ಈ ಒಂದು ಶಾರ್ಟ್ ಫಿಲಮ್ ಮಾಡಿರೋದು ಒಂದು ಟೆಕ್ನಿಕ್ಯಾಲಿಟಿ ಒಂದು ಫಿಲಮ್ ಹಿಂದೆ ಏನು ನಡೆಯುತ್ತೆ ಹೆಂಗೆ ಒಂದು ಫಿಲಮ್ ಹೆಂಗ್ ಮಾಡಬೇಕು ಎಲ್ಲ ಒಂದು ಕಲಿಬೇಕು ಅಂತಲೇ ಮಾಡಿರೋದು ನಿತೀಶ್ ಅವರು ಮತ್ತು ನಮ್ಮ ಅಣ್ಣ ಅವರು ಇಂಜಿನಿಯರಿಂಗಿಂದ ಫ್ರೆಂಡ್ಸು ಸೊ ಅವಾಗಿಂದಾನು ಒಂದು ಫಿಲಿಮ್ ಲೈನಲ್ಲಿ ಏನೋ ಒಂದು ಮಾಡಬೇಕು ಅವ್ರಿಗೂ ತುಂಬ ಪ್ಯಾಷನ್ ಇದೆ ಆಮೇಲೆ ನಮ್ಮ ಅಣ್ಣಗೂ ತುಂಬ ಪ್ಯಾಷನ್ ಇದೆ ಸೊ ಒಂದು ಶಾರ್ಟ್ ಇಂದ ಶುರು ಮಾಡೋಣ ಆಮೇಲೆ ಒಂದು ದೇವರು ಒಂದು ನಮ್ಮ ಮನೆ ದೇವರು ಮಂಜುನಾಥ್ ಸ್ವಾಮಿ ಆಗಿರ್ ಆಗಿರೋದ್ರಿಂದ ಆಮೇಲೆ ಸ್ಕ್ರಿಪ್ಟು ಹಂಗೆ ಬಂತು ಸೊ ಎಲ್ಲ ಕೂಡಿ ಬಂತು ದೇವ್ರ ಎಲ್ಲ ಕೂಡಿ ಬಂದಿರೋದ್ರಿಂದ ಒಂದು ಇದೇ ಇದರಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಅವರಿಬ್ಬರು ಫ್ರೆಂಡ್ಸ್ ಸೇರಿಕೊಂಡು ಮಾಡಿರೋದು ಬಟ್ ತುಂಬ ಪ್ಯಾಷನೆಟ್ ಆಗಿ ಮಾಡಿ ತುಂಬ ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿದ್ದಾರೆ ಅದನ್ನು ನಾವು ಸ್ಕ್ರೀನ್ ಮೇಲೆ ನೋಡ್ಬೋದು ಆಮೇಲೆ ಆಫೀಸ್ ಬಗ್ಗೆ ಇಲ್ಲ ಅದನ್ನು ಸ್ಕ್ರೀನ್ ಮೇಲೆ ನೋಡಬೇಕು ಸೊ ಇವರು ಬಂದ್ಬಿಟ್ಟು ಹಿಂದಿ ಅವರು ಕನ್ನಡದ ಬರಲ್ಲ ಅವರಿಗೆ ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಇನ್ನೊಬ್ಬರು ಶ್ರೀಧನ್ ಶ್ರೀಧನ್ ಅವರು ಬರೋಕ್ಕಾಗಿಲ್ಲ ಆಮೇಲೆ ಇನ್ನೊಂದು ಕ್ವೆಶನ್ ನಿಮ್ಮಲ್ಲಿ ಎಲ್ಲರೂ ಕಾಡ್ಬೋದು ನಮ್ಮ ಅಣ್ಣ ಯಾಕಿಲ್ಲ ಅಂತ ಅವರು ಟ್ರೈನಿಂಗಿಗೆ ಅಂತ ಬೇರೆ ಊರಲ್ಲಿದ್ದಾರೆ ಸೊ ಲಾಸ್ಟ್ ಮಿನಿಟು ನಾನು ಹೈದ್ರಾಬಾದಲ್ಲಿರೋದು ಸೊ ನೀನು ನನ್ನ ಪರವಾಗಿ ಹೋಗ್ಬೋದಾ ಅಂತ ಕೇಳಿದ್ದಕ್ಕೆ ನಾನು ಇವತ್ತು ಇಲ್ಲಿರೋದು ಸೊ ಫ್ಯಾಮಿಲಿ ಕಡೆಯಿಂದ ನಾನು ಪ್ರೊಡಕ್ಷನ್ ಹೌಸ್ ಕಡೆಯಿಂದ ನಾನು ಇಲ್ಲಿ ನಿತ್ಕೊಂಡಿದ್ದೀನಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ನಿತೀಶ್ ಅಂತ ಇದು ನನ್ನ ಫಸ್ಟ್ ಪ್ರಾಜೆಕ್ಟು ಫಸ್ಟ್ ಅಂಡ್ ಫಾರ್ಮೋಸ್ಟ್ ನನ್ನ ಪ್ರೊಡ್ಯೂಸರ್ ಅರ್ಜುನ್ ಅವ್ರಿಗೆ ಟ್ಯಾಂಕ್ಸ್ ಹೇಳಬೇಕು ನನ್ನ ಆಲ್ಮೋಸ್ಟ್ ತರ್ಟೀನ್ ಇಯರ್ಸ್ ಇಂದ ಫ್ರೆಂಡ್ಸ್ ನಾವು ಇಂಜಿನಿಯರಿಂಗ್ ಇಂದೂ ಆಕ್ಚುಲಿ ತುಂಬಾ ಪ್ಯಾಶನ್ ಇತ್ತು ಮಾಡಬೇಕು ಅಂತ ಆವಾಗ ಶಾರ್ಟ್ ಫಿಲಮ್ಸ್ ಅದೆಲ್ಲ ನೋಡ್ತಿದ್ವಿ ಬಟ್ ಮಾಡಬೇಕು ಅಂತ ಏನ್ ಪ್ಲಾನ್ ಇರಲಿಲ್ಲ ಬಟ್ ಹೋಗ್ತಾ ಹೋಗ್ತಾ ಇಂಟ್ರೆಸ್ಟ್ ಹಂಗೆ ಡೆವಲಪ್ ಆಯ್ತು ದೆನ್ ವಿಟ್ ವೈ ಡೋಂಟ್ ವಿ ಗಿವ್ ಇಟ್ ಟ್ರೈ ಅಂತ ಮಾಡಬೇಕು ಅಂತ ಅನ್ಕೊಂಡಾಗ ಈ ಒಂದು ಜಸ್ಟ್ ಒಂದು ಲೈನ್ ಬಂತು ಈ ತರ ಈ ತರ ದೇವರದ ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಕಾನ್ಸೆಪ್ಟ್ ಬೇಸಿಕ್ ಆಗಿ ಏನಂತಂದ್ರೆ ಒಬ್ಬ ವ್ಯಕ್ತಿ ದೇವರನ್ನ ನಂಬಿಲ್ಲ ಅಂದ್ರೆ ಕೂಡ ಇಫ್ ಈಸ್ ಡೂಯಿಂಗ್ ಅಂದ್ರೆ ಅವ್ನ ಲೈಫ್ ಅಲ್ಲಿ ಒಳ್ಳೇದ್ ಮಾಡ್ತಿದ್ರೆ ದೇವ್ರ ಯಾವ್ದೋ ಒಂದು ರೂಪದಲ್ಲಿ ಬಂದು ಅವ್ನ ಕಾಪಾಡ್ತಾರೆ ಅನ್ನೋ ದಿಸ್ ಇಸ್ ಅ ಒನ್ ಲೈನ್ ಸ್ಟೋರಿ ಇವಾಗ ಎಷ್ಟೊಂದ್ ಜನ ದೇವ್ರನ್ನ ನಂಬ್ಬಿಟ್ಟು ಬ್ಯಾಕ್ ಸೈಡ್ ಹೋಗ್ಬಿಟ್ಟು ಕೆಟ್ಟ ಕೆಲಸ ಅದು ಇದು ಮಾಡ್ತಾರೆ ಸೊ ಅದಕ್ಕಿಂತ ನೀನು ದೇವರನ್ನ ನಂಬಿಲ್ಲ ಅಂದ್ರೂ ಪರವಾಗಿಲ್ಲ ನೀನ್ ಒಳ್ಳೇದ್ ಮಾಡ್ತಾ ಇದ್ರೆ ದೇವ್ರು ಯಾವತ್ತಿದ್ರೂ ನಿನ್ನ ಕಾಪಾಡ್ತಾರೆ ಅನ್ನೋ ಕಾನ್ಸೆಪ್ಟ್ ಮೇಲೆ ಈ ಲೈನ್ ಡೆವಲಪ್ ಮಾಡಿದ್ ನಾನು ಡೆವಲಪ್ ಮಾಡ್ಬಿಟ್ಟು ಸರಿ ಅಂದ್ಬಿಟ್ಟು ನನ್ನ ಅರ್ಜುನ್ಗೆ ಫಸ್ಟ್ ಹೇಳಿದಾಗ ತಕ್ಕದ್ ಇಷ್ಟಪಟ್ಟರು ನಾನು ಇನ್ನ ಈ ಕ್ಲೈಮ್ಯಾಕ್ಸ್ ಅದೆಲ್ಲ ಇನ್ನೂ ದೇವ್ರ ಈ ತರ ಬರುತ್ತೆ ಅಂತಾನೆ ಹೇಳಿರ್ಲಿಲ್ಲ ಜಸ್ಟ್ ಲೈನ್ ಕೇಳಿದೋಗನೇ ಹಂಡ್ರೆಡ್ ಪರ್ಸೆಂಟ್ ಈ ಪ್ರಾಜೆಕ್ಟ್ ನಾವು ಮಾಡ್ತಾ ಇದೀವಿ ನೀನ್ ಅಂತ ಹೇಳಿದ್ರು ಸೊ ಕಂಪ್ಲೀಟ್ ಸ್ಕ್ರಿಪ್ಟ್ ಎಲ್ಲ ಡೆವಲಪ್ ಮಾಡಿ ಲೈಕ್ ಫುಲ್ಲು ಟೀಮ್ನೆಲ್ಲ ರೆಡಿ ಮಾಡ್ಕೊಂಡು ವಿ ಸ್ಟಾರ್ಟೆಡ್ ದಿಸ್ ಪ್ರಾಜೆಕ್ಟ್ ಒಂದೇನಂತಂದ್ರೆ ಎಸ್ ಸರ್ ಅದು ಬಂದು ಕನಕ್ಪುರ್ ಹತ್ರ ರಾವ್ಗೋಡ್ಲು ಟೆಂಪಲ್ ಲೊಕೇಶನ್ಸ್ ಬಂದು ಇನ್ನೊಂದು ಫಾರೆಸ್ಟ್ ನೀವ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರಲ್ಲ ಫಾರೆಸ್ಟ್ ಸೋಲ್ ದೇವನಳ್ಳಿ ಅಂತ ಅಂದ್ಬಿಟ್ಟು ಲಿಮಿಟ್ಸ್ ಬರುತ್ತೆ ಅದು ಹೆಸರುಘಟ್ಟ ಆಮೇಲೆ ಅಲ್ಲಿನ ಪೊಲೀಸ್ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ ಲೈಕ್ ಟೂ ಡೇಸ್ ನೈಟ್ ಶೂಟ್ ಮಾಡಿದ್ವಿ ಒಂದಿನ ಫುಲ್ ಟೆಂಪಲ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನೈಟ್ ಟೆನ್ ಓ ಕ್ಲಾಕ್ ವರ್ಗು ಮಾಡಿದ್ವಿ ಇನ್ನೊಂದು ಮನೆ ಸೀನ್ ಚಿಕ್ ಪೋರ್ಷನ್ ಅದು ಆಮೇಲೆ ಹೇಳ್ಬೇಕಂದ್ರೆ ಇದು ಎಲ್ಲಾ ಓಕೆ ಆಯ್ತು ಆಮೇಲೆ ಇವಾಗ ಹೇಗ್ ಮಾಡೋದು ಹೆಂಗೆ ಟೆಕ್ನಿಷಿಯನ್ಸ್ ಎಲ್ಲ ಅನ್ಕೊಂಡಾಗ ನಾನು ಆಕ್ಚುಲಿ ಏನ್ ಅಂತ ಹೇಳಿದೆ ಅಂತಂದ್ರೆ ನಾರ್ಮಲ್ ಆಗಿ ನಾರ್ಮಲ್ ಈ ಶಾರ್ಟ್ ಫಿಲಮ್ಸ್ ನೀವು ನೋಡಿರ್ಬೋದು ಬೇರೆ ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ತಾರೆ ಈ ಸೋನಿ ಕ್ಯಾಮ್ರಾ ಅದರಲ್ಲೆಲ್ಲ ಬಟ್ ಇಲ್ಲ ಇದು ಕಂಟೆಂಟ್ ಚೆನ್ನಾಗಿದೆ ನೀನು ಎಲ್ಲಾ ಸಿನ್ಮಾಗ್ ಏನೇನು ಬೇಕು ಲೈಟ್ಸ್ ಇಂದ ಹಿಡದಿ ಕ್ಯಾಮ್ರ ಇಂದ ಹಿಡಿದು ಎವ್ರಿ ತಿಂಗ್ ಸಿನ್ಮಾಗ್ ನಾವ್ ಏನ್ ಬಳಸ್ತೀವೋ ಅದನ್ನೇ ನಾವು ಬಳಸಿರೋದು ಅದಕ್ಕೆ ನೀವು ಔಟ್ಪುಟ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಯ್ತು ಮ್ಯೂಸಿಕ್ ಹರ್ಷ ಹೇಳೋದೇ ಬೇಡ ಅವರು ಮುಂಚೆ ಚೆಸ್ಟ್ ಪಾಸ್ ಅಂತ ಒಂದು ಸಿನಿಮಾ ಮಾಡಿದ್ದಾರೆ ಇವಾಗ ನೆಕ್ಸ್ಟ್ ಟೆರರ್ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ ಅವರು ಆಕ್ಚುಲಿ ಅದ್ರದ್ದು ರೆಕಾರ್ಡಿಂಗ್ ಅಲ್ಲಿ ಬಿಝಿ ಇದ್ರು ಅದಕ್ಕೆ ಅವ್ರು ಬರೋಕ್ ಆಗ್ಲಿಲ್ಲ ಸೊ ಅವ್ರು ಮಾಡಿರೋದು ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಔಟ್ಪುಟ್ ಎಲ್ಲ ತೋರಿಸ್ದೆ ಅವ್ರಿಗೆ ತೋರಿಸಿದ್ಮೇಲೆ ಅವಾರ್ಡ್ಸ್ಗೆ ಅಪ್ಲೈ ಮಾಡೋಣ ಅಂತ ಅನ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡ್ವಿ ಸೊ ಯಾವ್ಯಾವ ಅವಾರ್ಡ್ಸ್ ಅಂತ ನೋಡಿದಾಗ ಆ ಟೈಮ್ ಅಲ್ಲಿ ಯಾವ್ದು ಇತ್ತು ಎಲ್ಲದಕ್ಕೂ ನಾವು ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ ಅವಾರ್ಡ್ಸ್ಗೆ ಅಪ್ಲೈ ಮಾಡಿದ್ವಿ ಅದರಲ್ಲಿ ಏಟ್ ಅವಾರ್ಡ್ಸ್ ವಿನ್ ಆಗಿದ್ದೀವಿ ನಾವು ಟ್ವೆಲ್ ಅಲ್ಲಿ ಅದರಲ್ಲಿ ದ ಮೇಜರ್ ಅವಾರ್ಡ್ ಅಂತಂದ್ರೆ ದಾದಾ ಸಾಹೇಬ್ ಪಾಲ್ಗೆ ದಾದಾ ಸಾಹೇಬ್ ಪಾಲ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು ಇಟ್ ಈಸ್ ದ ಪ್ರೆಸ್ಟೀಜಿಯಸ್ ಅವಾರ್ಡ್ ಅದು ಟಾಪ್ ಅವಾರ್ಡ್ ಅದರಲ್ಲಿ ಕನ್ನಡ ಬಂದಿ ಟೋಟಲ್ ಸಿಕ್ಸ್ ಥೌಸಂಡ್ ಅವರು ಮೇಡಮ್ ಅವರು ಹೇಳಿದಂಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಶಾರ್ಟ್ ಫಿಲಮ್ಸ್ ಅಪ್ಲೈ ಮಾಡಿದ್ರು ನಾವು ಅಪ್ಲೈ ಮಾಡಿದ್ವಿ ಅದರಲ್ಲಿ ಟಾಪ್ ಹಂಡ್ರೆಡ್ ಅಲ್ಲಿ ಬರೀ ಒಂದೇ ಒಂದು ಕನ್ನಡ ಶಾರ್ಟ್ ಫಿಲಮ್ ಅದು ನಮ್ಮ ದರ್ಶನ ಅದು ನನಗೆ ತುಂಬಾ ಹೆಮ್ಮೆ ಇದೆ ಅದು ಹೇಳೋದಕ್ಕೆ ಅದರಲ್ಲಿ ಟಾಪ್ ಹಂಡ್ರೆಡ್ ಶಾರ್ಟ್ಸ್ ಅಲ್ಲಿ ನಮ್ದೊಂದು ಶಾರ್ಟ್ ಫಿಲಮ್ ಆಗಿರೋದಕ್ಕೆ ಐ ಆಮ್ ವೆರಿ ಮಚ್ ಹ್ಯಾಪಿ ಆಮೇಲೆ ನಾವು ಪುಣೆ ಫೆಸ್ಟಿವಲ್ ಮುಂಬೈ ಆಮೇಲೆ ನಾವು ಪ್ರೊಡ್ಯೂಸರ್ ಔರಂಗಾಬಾದ್ಗೂ ಹೋಗಿದ್ವಿ ಔರಂಗಾಬಾದ್ ರೋಶನಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಂತ ತುಂಬಾ ದೊಡ್ಡದಾಗಿ ಮಾಡ್ತಾರೆ ಅಲ್ಲಿ ನಾವು ಬೆಸ್ಟ್ ಶಾರ್ಟ್ ಗೆದ್ವಿ ಅಲ್ಲಿ ಫಾರಿನ್ ಬೇರೆ ಲ್ಯಾಂಗ್ವೇಜಸ್ ಇಂಗ್ಲಿಷ್ ಎಲ್ಲ ಶಾರ್ಟ್ ಫಿಲಮ್ಸ್ ಇರುತ್ತವೆ ಬಟ್ ವಿ ಒನ್ ಅಮೌಂಟ್ಸ್ ದಮ್ ಇಟ್ ಇಸ್ ಅ ವೆರಿ ಬಿಗ್ ಥಿಂಗ್ ಆಮೇಲೆ ಇನ್ನೊಂದು ಲಾಸ್ಟ್ ಆರ್ಟಿಸ್ಟ್ ಬಗ್ಗೆ ಹೇಳಲೇಬೇಕು ಶ್ಲೋಕ್ ಅಂತ ಅವರು ನಾರ್ತ್ ಇಂಡಿಯನ್ ಆಕ್ಚುಲಿ ಡೆಲ್ಲಿ ಇಂದ ಇರೋದವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವರೊಂದು ಆಲ್ಬಮ್ ಸಾಂಗ್ ಮಾಡಿದ್ರು ಕೃಷ್ಣ ಅದು ಆಕ್ಚುಲಿ ಜಾಕಿ ಶ್ರಾಫ್ ಇದಾರಲ್ಲ ಅವ್ರ ಪ್ರೊಡಕ್ಷನ್ ಕಂಪನಿಯಲ್ಲಿ ಅವರು ಒಂದು ಆಲ್ಬಮ್ ಸಾಂಗ್ ಮಾಡಿದ್ರು ಆ ಸಾಂಗ್ ನೋಡಿದಾಗ ನನ್ಗೆ ಕೃಷ್ಣಲ್ಲಿ ದೇವ್ರ ಕ್ಯಾರೆಕ್ಟರ್ ಆಕ್ಟ್ ಅಂತ ಅನ್ಸಿದ್ರು ಶಾರ್ಟ್ ಫಿಲಮ್ಗೆ ಸೊ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರಿಗೆ ನಾವು ಇಲ್ಲಿ ಬೆಂಗ್ಳೂರ್ ಬರ್ಸ್ಕೊಂಡು ಲೈಕ್ ಮೀಟ್ ಮಾಡ್ಬಿಟ್ಟು ಈ ತರ ಕತೆ ಹೇಳ್ಬಿಟ್ಟು ಇಸ್ ಲೈಕ್ ಮಾಡೇ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರು ಮಾಡಿದ್ರು ಆಮೇಲೆ ಮನೋಜ್ ಅವರು ಮತ್ತೆ ಅರ್ಷಿತ್ ಅರ್ಷಿತ್ ಆಕ್ಚುಲಿ ಡಿಒ ಪಿ ಅವರು ನನಗೆ ಮನೋಜ್ನ ಚೇತನ್ನ ರೆಫರ್ ಮಾಡಿದ್ರು ಆಕ್ಚುಲಿ ಆಡಿಷನ್ ಮಾಡಿ ಆಮೇಲೆ ಸೆಲೆಕ್ಟ್ ಮಾಡಿದೋ ಇದೊಂದ್ ಸ್ವಲ್ಪ ಕಾಮಿಡಿ ಕ್ಯಾರೆಕ್ಟರ್ ನೀವು ನೋಡಿರ್ಬೋದು ಚೇತನ್ದು ಅಕ್ಕ ಸಕ್ಕ ಆಕ್ಚುಲಿ ಎಲ್ಲ ಹೇಳ್ಬೇಕಂತಂದ್ರೆ ಈ ಕಾಮಿಡಿ ಸೀನ್ಸ್ ನಾನು ಯಾವ್ದು ಬರ್ದಿರ್ಲಿಲ್ಲ ಫಸ್ಟ್ ಆಫ್ ಆಲ್ ನನ್ನ ಕ್ಯಾರೆಕ್ಟರ್ ಬರ್ದಿರ್ಲಿಲ್ಲ ಚೇತನ್ ಕ್ಯಾರೆಕ್ಟರ್ ಇರ್ಲಿಲ್ಲ ನಾನು ಫಸ್ಟ್ ಕತೆ ಮಾಡ್ಕೊಂಡಾಗ ಬಟ್ ಏನಂತಂದ್ರೆ ಶಾರ್ಟ್ ಫಿಲಮ್ ತುಂಬಾ ಪ್ಲೇನ್ ಆಗ್ಬಿಡುತ್ತೆ ಕಾಮಿಡಿ ಇರ್ಲೇಬೇಕು ಅಂತಂದ್ರು ಸೊ ದಟ್ ಇಸ್ ವೆನ್ ಐ ಡೆವಲಪ್ಡ್ ಇಸ್ ಕ್ಯಾರೆಕ್ಟರ್ ಅವ್ನ್ ಕ್ಯಾರೆಕ್ಟರೇ ಇರ್ಲಿಲ್ಲ ನನ್ ಕತೆ ಬರ್ಕೊಂಡಾಗ ಆಮೇಲೆ ಮಧ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ಹಾಕ್ಬೇಕು ಅವಾಗ ನಾನು ಅವ್ನ ಕ್ಯಾರೆಕ್ಟರ್ ಹಾಕ್ಬಿಟ್ಟು ಒಂದೊಂದು ಚಿಕ್ಕ ಚಿಕ್ಕ ಕಾಮಿಡಿ ಇದ್ರೆ ಚೆನ್ನಾಗಿರುತ್ತೆ ಅಂತ ವೆರಿ ಸ್ಮಾಲ್ ಸ್ಮಾಲ್ ಬಟ್ ಅದನ್ನ ಸಕ್ಕದ್ ಇಂಪ್ರೋವೈಸ್ ಮಾಡದ ಸಕ್ಕದಾಗಿ ಮಾಡದ ಲೈಕ್ ಮೇಜರ್ ಪ್ಲಸ್ ಹೇಳ್ಬೇಕಂದ್ರೆ ಚೇತನ್ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆ ಕ್ಯಾರೆಕ್ಟರ್ ಆಮೇಲೆ ಇನ್ನ ಆಕ್ಚುಲಿ ಶ್ರೀಧರ್ ಅಂತ ಮೈನ್ ಅದು ಹೀರೋ ಕ್ಯಾರೆಕ್ಟರ್ ಮಾಡಿದಾರಲ್ಲ ಅವ್ರು ಬರೋಕ್ ಆಗ್ಲಿಲ್ಲ ಅವ್ರು ಯಾವುದೋ ಬೇರೆ ಇನ್ನೊಂದು ಶೂಟ್ ಇದ್ರು ಸೊ ಇನ್ನ ಹೇಳ್ಬೇಕಂತಂದ್ರೆ ಅಷ್ಟೇ ನನ್ ಇನ್ನೇನು ಹೇಳಕ್ ಗೊತ್ತಾಗ್ತಿಲ್ಲ ಫಸ್ಟ್ ಟೈಮ್ ನಾನು ಇದು ಸ್ಟೇಜ್ ಮೇಲೆ ಲಿಟಲ್ ಬಿಟ್ ನರ್ವಸ್ ಎಸ್ ಸರ್ ಸೀರಿಯಲಾ ಸರ್ ಆ್ಯಕ್ಚುಲಿ ಕೇಳಿದ್ದೀನಿ ಅದ್ರ ಬಗ್ಗೆ ಬಟ್ ನಾನು ನೋಡಿಲ್ಲ ಸರ್ ಎಸ್ ಸರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ನವಂಬರಲ್ಲಿ ನಮ್ಮದು ಶೂಟಿಂಗ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು ಲಾಸ್ಟ್ ಇಯರು ಆ ಸೀರಿಯಲ್ ಅದೇ ಟೈಮ್ ಬಂತ ಅನ್ಕೊಂತೀನಿ ಬಟ್ ನಾವು ಯಾಕೆ ರಿಲೀಸ್ ಮಾಡಿಲ್ಲ ಅವಾಗೆ ಅಂತಂದರೆ ನಾವು ಈ ದಾದಾ ಸಾಹೇಬ್ ಪಾಲ್ಕೆಗೆ ಅವಾರ್ಡ್ ಅಪ್ಲೈ ಮಾಡಿದ್ರೆ ಬಟ್ ರೂಲ್ಸ್ ಏನಂತಂದರೆ ಯು ಶೂಡ್ ನಾಟ್ ರಿಲೀಸ್ ದ ಶಾರ್ಟ್ ಫಿಲಮ್ ಎಸ್ ಸರ್ ದಾದಾ ಸಾಹೇಬ್ ಪಾಲ್ಕೆ ಅಕಾಡೆಮಿ ಎಸ್ ಸರ್ ಎಸ್ ಸರ್ ಎಸ್ ಸರ್ ಅದೇ ಸರ್ ದಾದಾಹೇಬ್ ಪಾಲ್ಕೆ ಅಕಾಡೆಮಿ ಇದೆಯಲ್ಲ ಸರ್ ಅಕಾಡೆಮಿ ಅದರಲ್ಲಿ ಲೈಕ್ ನಾವು ಅಪ್ಲೈ ಮಾಡಿದಾಗ ರೂಲ್ಸ್ ಏನಿತ್ತು ಅಂದ್ರೆ ಇಟ್ ನಾಟ್ ಸ್ಟ್ರೀಮ್ ಎವ್ರಿ ಎನಿವೇರ್ ಅಂತಿತ್ತು ಸೊ ಅದಕ್ಕೋಸ್ಕರ ಎಲ್ಲೂ ರಿಲೀಸ್ ಮಾಡಿರ್ಲಿಲ್ಲ ಸೊ ನಾನು ಆಕ್ಚುಲಿ ಶಿವರಾತ್ರಿಗೆ ರಿಲೀಸ್ ಮಾಡಬೇಕು ಶಿವ ಕಾನ್ಸೆಪ್ಟ್ ಅಂತ ತುಂಬಾ ಆಸೆ ಇತ್ತು ಸೊ ದಟ್ ಇಸ್ ವೈ ವಿರ್ ಡೂಯಿಂಗ್ ಇಟ್ ಟುಡೆ ಆಕ್ಚುಲಿ ಇವಾಗ ಯೂಟ್ಯೂಬ್ ಅಲ್ಲಿ ಕೂಡ ರಿಲೀಸ್ ಆಗ್ತಿದೆ ಇವತ್ತೇ ಇವು ಅರಣ್ಯ ಕಂಬ ಸ್ಟುಡಿಯೋ ಚಾನಲ್ ಅಲ್ಲಿ ರಿಲೀಸ್ ಆಗ್ತಿದೆ ಎಲ್ಲರೂ ನೋಡಬಹುದು ಆಕ್ಚುಲಿ ನಾವು ಅನ್ಕೊಂಡೇ ಇರಲಿಲ್ಲ ಶಿವರಾತ್ರಿಗೆ ಮಾಡ್ಬೇಕಂತ ಅಲ್ಲಿ ಸಡನ್ ಆಗಿ ಎಲ್ಲ ಪ್ಲಾನ್ ಆಗೋಯ್ತು ಲಾಸ್ಟ್ ಮಿನಿಟ್ ಅಲ್ಲಿ ಎಲ್ಲ ಕಂಗೆ ಕೂಡ ಬಂತು ಸರ್ ಎಸ್ ಸರ್ ತುಂಬಾ ನಂಬಿಕೆ ಮಾಡ್ಬೋದು ಸರ್ ಆಕ್ಚುಲಿ ಆಕ್ಚುಲಿ ಏನಂತಂದ್ರೆ ವೆಬ್ ಸೀರೀಸ್ ಮಾಡ್ಬೇಕಂತ ಇತ್ತು ಪ್ಲಾನ್ ಎಪಿಸೋಡ್ ಎಲ್ಲ ಕಂಟಿನ್ಯೂ ಮಾಡಿ

I've done uh, a role of Krishna, Rama, and this was uh, for Shiva. It was something unique for me, and uh, being a part mm -hmm. of uh, this journey was something very unique. I've learned a lot over here, learned the Kannada language. I'm still learning a lot by him and the whole team. I hope next time when I meet you, I will talk in Kannada. ಚಿತ್ರದಲ್ಲಿ ನಾನು ಅವಕಾಶ ಮಾಡಿಕೊಟ್ಟಂತಹ ನಿತೀಶ್ ಹಾಗೂ ಅರ್ಜುನ್ ಬಂಗಾರಪ್ಪ ಅವರಿಗೆ ಧನ್ಯವಾದಗಳು ಹೇಳ್ತೀನಿ ಹಾಗೂ ಬಿಡುವು ಮಾಡ್ಕೊಂಡು ಬಂದಿರೋ ಲಾವಣೆ ಮೇಡಮ್ ಕೂಡ ಧನ್ಯವಾದಗಳು ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಇಲ್ಲಿ ಬರೋ ಮುಂಚೆ ಶಾರ್ಟ್ ಮೂವೀಸ್ ವೆಬ್ ಸೀರೀಸ್ ಎಲ್ಲ ಮಾಡಿದ್ದೆ ನೀವು ನೋಡಿರ್ತೀರಾ ಕೇಳಿರ್ತೀರ ಟೂಬ್ ಲೈಟ್ ಅಂತ ಒಂದು ಕಾಮಿಡಿ ಸೀರೀಸ್ ಮಾಡಿದ್ದೆ ಅದು ಟೀಮ್ ಅದ್ವೈತ ಬಂದಿದ್ದು ಅರ್ಷಿತ್ ನನಗೆ ರೆಫರ್ ಮಾಡಿದಾಗ ಹಿಂಗ್ ಹೇಳಿದ್ದು ಕಾಲ್ ಮಾಡಿ ಹಿಂಗೊಬ್ರು ಡೈರೆಕ್ಟ್ ಹುಡುಕ್ತಾ ಇದ್ದಾರೆ ನೋಡಿ ಅಂತ ನನ್ ಪ್ರೊಫೈಲ್ ಕಳ್ಸಿದ್ದೆ ಬಟ್ ಇವ್ರ ಪ್ರೊಫೈಲ್ ಓಕೆ ಮಾಡಿರ್ಲಿಲ್ಲ ಇಲ್ಲಿ ಬಂದ ಮೇಲೆ ಶಾಕ್ ಆದ್ರು ಅಲ್ಲೇ ಒಂಥರ ಕಾಣಿಸ್ತಾ ಇಲ್ಲೇ ಒಂಥರ ಕಾಣಿಸ್ತೇ ಅಂತ ಅದಾದ್ಮೇಲೆ ಅವ್ರು ಹೇಳ್ದಂಗೆ ಇಲ್ಲಿ ಮೇಲೆ ಬಿಲ್ಡ್ ಮಾಡಿದ್ರು ಕ್ಯಾರೆಕ್ಟರ್ನ ನನ್ಗೆ ಯಾರು ಬ್ಯಾನರ್ ಅಂತ ಗೊತ್ತಿರ್ಲಿಲ್ಲ ಆಕ್ಚುಲಿ ಇಲ್ಲಿ ಬಂದ ಮೇಲೆ ಅರ್ಜುನ್ ಬಂಗಾರಪ್ಪ ಮುಂದೆ ಕುತ್ಕೊಂಡು ನೋಡಿದಾಗ ನಾನು ಕೇಳಿದೀನಿ ಯಾರು ಇವರು ಅಂತ ನನ್ಗೆ ನಿಜ ಗೊತ್ತಿರ್ಲಿಲ್ಲ ಆಮೇಲೆ ಹೇಳಿದ್ದು ಅರ್ಜುನ್ ಬಂಗಾರಪ್ಪ ಅಂತ ಆಮೇಲೆ ನನ್ಗೆ ಗೊತ್ತಾಗಿದ್ದೀವ್ ಬ್ಯಾನರ್ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅದೊಂದು ಖುಷಿ ವಿಷಯ ಇದೆ ಯಾಕೆ ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದು ಅವ್ರ ಸಿನಿಮಾಗಳ ಇವಾಗ ಅವ್ರದ್ದೇ ಒಂದು ಬ್ಯಾನರಲ್ಲಿ ಕೆಲಸ ಮಾಡ್ತಿದ್ದೆ ಒಂದು ಖುಷಿ ಇದೆ ಈಗ ಪಾದಾರ್ಪಣೆ ಮಾಡಿದ್ದಾರೆ ಪ್ರೊಡ್ಯೂಸರ್ ಆಗಿ ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಮಾಡಲಿ ಕನ್ನಡದಲ್ಲಿ ಒಳ್ಳೆ ಹೆಸರು ಮಾಡಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು